I had hell lot of questions because ನಾನು ಇಂಡಸ್ಟ್ರಿ ಬಂದಾಗ ರಾಜ್ಕುಮಾರ್ ಅವರು ಇನ್ನೂ ಹೀರೋ, ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾಯಿದ್ರು. ಅಂಬರೀಷ್ ಅವರು, ವಿಷ್ಣು ಸರ್, ಪ್ರತಿಯೊಬ್ಬರು ಇದ್ದರು. ಆ್ಯಂಡ್ ಯಂಗ್ಸ್ಟರ್ಸ್ ಅಂತ ಬಂದಾಗ ಇನ್ನೂ ಅವಾಗಷ್ಟೇ the most happening Shivanna and Upendra sir were there. So everybody were there. ಎಲ್ಲಾರ್ದು ಅವ್ರದ್ದು ಪೊಸಿಷನ್ಸ್ ಇತ್ತು. ನಾವು ಎಲ್ಲಿ ಫಿಟ್ ಆಗ್ತೀವಿ ಅಂತಲೇ ನಮ್ಗೆ ಗೊತ್ತಿಲ್ಲ. ಆಗ್ತೀವ first of all, what kind of genre we gonna fit in, so are we gonna be lucky? So ಇದೆಲ್ಲ ಆದಾಗ I guess it took so many years position ಆಗುತ್ತೆ, ಜಾಗ ಇದೆ ನಮಗಂತ ತಿಳ್ಕೊಂಬರೋದಕ್ಕೆ. So after that is when we faced the rest of the questions.
So ನೀವೇ ಜಾಗ ಮಾಡ್ಕೊಂಡಿದ್ರಿ ಅಂತ?
ಎಲ್ಲರೂ ಮಾಡ್ಕೊಬೇಕು, ನೀವು ಮಾಡ್ಕೊಬೇಕು, ಎಲ್ಲರೂ ಮಾಡ್ಕೊಬೇಕು. ಇಲ್ಲಿ ಹೇಗಿದೆ ಅಂದರೆ, ಯಾರೋ ಜಾಗ ಖಾಲಿ ಮಾಡಿ ಹೋಗಿದ್ದಾರೆ, ನಾನು ಆ ಜಾಗ ತುಂಬ್ತೀನಿ, ಅದಾಗಲ್ಲ. ಇಲ್ಲಿ ಯಾರೋ ಜಾಗ ಖಾಲಿ ಬಿಟ್ಟು ಹೋಗಿದ್ರು ಕೂಡ don't think that you can fill that void. You cannot. You have to have your own positioning ಇಲ್ಲಿ. You have to have ನಿಮ್ದೇ ಒಂದು 30-40 ಸೈಟ್ ಮಾಡ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ ನೀವು. So that is all it is. And that 30-40 site industry ಒಳಗಡೆ ಇಲ್ಲ, ಜನಗಳ ಮನಸ್ಸಲ್ಲಿರೋದು. ಫಸ್ಟ್ ಅಲ್ಲಿಗೆ ಇಳಿಬೇಕು ನೀವು. ಅಲ್ಲಿ ಇಳಿದು ಅವ್ರು ನಿಮ್ಮನ್ನು ಇಷ್ಟಪಟ್ಟರೆ ಮನೆ ಕರ್ಕೊಂಡು ಹೋಗ್ತಾರೆ.
Super sir.